ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಧರ್ಮಸ್ಥಳದಲ್ಲಿ ಮೊನ್ನೆ ಮೊನ್ನೆ ತಾನೇ ಅನಾಮಿಕ ವ್ಯಕ್ತಿ 13 ಕಡೆ 13 ಶವ ಹೂತ್ ಹಾಕಿದ್ದೀನಿ ಅಂತ ಗುರುತ್ ಮಾಡಿದ್ದ. ಆ ಜಾಗಗಳೆಲ್ಲ ಮಾರ್ಕ್ ಮಾಡಿ ರಾತ್ರಿ ಇಡೀ ಶಸ್ತ್ರಾಸ್ತ್ರಗಳ ಜೊತೆ ನಕ್ಸಲ್ ನಿಗ್ರಹ ಪಡೆಯನ್ನು ಭದ್ರತೆಗೆ ಹಾಕಿದ್ರು. ಈಗ ಅದೇ ಜಾಗದಲ್ಲಿ ಅಸ್ಥಿ ಪಂಜರಗಳಿಗಾಗಿ ಸಮಾಧಿಯಾಗಿಯೋ ಕೆಲಸ ಶುರುವಾಗಿದೆ. ನಿನ್ನೆ ಇಡೀ ದಿನ ಒಂದೇ ಜಾಗದಲ್ಲಿ 8 ಅಡಿ ಆಳ, 15 ಅಡಿ ಅಗಲ ಹುಡುಕಿದ್ರು ಸಣ್ಣದೊಂದು ಪೀಸ್ ಸಹ ಸಿಕ್ಕಿಲ್ಲ. ಹೀಗಾಗಿ ಅನಾಮಿಕ ತೋರಿಸಿದ ಮೊದಲ ಜಾಗದಲ್ಲಿ ಏನೂ ಇಲ್ಲದಂತಾಗಿದೆ. ಇದೇ ಕಾರಣಕ್ಕಾಗಿಯೇ ಇವತ್ತು ಕೂಡ ಮತ್ತೆ ಹುಡುಕಾಟ ನಡೆಸಿದ್ದಾರೆ. ಉಳಿದ ಕಡೆಯಲ್ಲಿ ಕಳೆಬರಹ ಸಿಕ್ಕಿದ್ದೇ ಆದ್ರೆ ಇಡೀ ಪ್ರಕರಣಕ್ಕೆ ರೋಚಕ ತಿರುವು ಸಿಗಲಿದೆ. ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, ಬೆಳಗ್ಗೆ 11:40ಕ್ಕೆ ಬೆಳ್ತಂಗಡಿ ಪೊಲೀಸ್ ಠಾಣೆಯಿಂದ ಅನಾಮಿಕನನ್ನ ಭದ್ರತೆಯಲ್ಲಿ ಕರ್ಕೊಂಡು ಹೊರಟ್ರು. 11:50ಕ್ಕೆ ಸರಿಯಾಗಿ ಎಲ್ಲೆಲ್ಲಿ ಶವ ಹೂತಿದ್ದೆ ಅಂತ ಪಾಯಿಂಟ್ ಮಾಡಿಸೋದ್ನು ಅದೇ ಜಾಗಕ್ಕೆ ಅನಾಮಿಕನನ್ನ ಕರ್ಕೊಂಡ್ ಬಂದು ಹುಡುಕಾಟ ಶುರು ಮಾಡ್ತು. ಧರ್ಮಸ್ಥಳ ಸ್ನಾನಘಟ್ಟದ ಬಳಿ ಪಾಯಿಂಟ್ ನಂಬರ್ 1ರಲ್ಲಿ ಉತ್ಖನನದ ಕೆಲಸ ಶುರುವಾಯಿತು. ಕಳೆಬರಹಗಳು ಸಿಕ್ಕಿದ್ರೆ ಅದನ್ನ ಸಂಗ್ರಹಿಸಿಕೊಳ್ಳಲು ಬಟ್ಟೆಗಳು, ಪ್ಲಾಸ್ಟಿಕ್ ಕವರ್ಗಳನ್ನು ತಂದ್ರು. ಕೊನೆಗೆ ಗುರುತು ಮಾಡಿದ್ದ ಕಾಡಿನ ಮಧ್ಯಭಾಗದಲ್ಲಿ ಸಮಾಧಿ ಮಾಡಿದ್ದು ಇಲ್ಲೇ ಅಂತ ಅನಾಮಿಕ ತೋರಿಸಿದ ಜಾಗದಲ್ಲಿ ಗುಂಡಿ ಅಗೆಯೋ ಕೆಲಸ ಶುರು ಮಾಡಿದ್ರು. ಮೊದಲು 6 ಅಡಿ ಉದ್ದ, 6 ಅಡಿ ಅಗಲದ ಗುಂಡಿ ತೆಗೆಯೋದಕ್ಕೆ SIT ಅಧಿಕಾರಿಗಳು, FSL ಅಧಿಕಾರಿಗಳು ಸೂಚಿಸಿದ್ರು. ಕೆಲಸಗಾರರು ಗುಂಡಿ ತೆಗೆಯೋದಕ್ಕೆ ಶುರು ಮಾಡ್ತಾ ಇದ್ದಂತೆ ಮಳೆ ಶುರುವಾಯಿತು. ಕೊನೆಗೆ ಛತ್ರಿಗಳನ್ನ ಹಿಡಿದು ಮಣ್ಣಗಿಯೋ ಕೆಲಸವನ್ನು ಶುರು ಮಾಡಿದ್ರು. 3 ಅಡಿ ಅಗಲ, 3 ಅಡಿ ಉದ್ದದಷ್ಟು ಗುಂಡಿ ಅಗೆದಾಗ ಸಮಸ್ಯೆ ಶುರುವಾಯಿತು. ಒಂದ್ ಕಡೆ ಮಳೆ, ಇನ್ನೊಂದ್ ಕಡೆ ಭೂಮಿಯಿಂದ ಉಕ್ಕಿ ಬರ್ತಾ ಇದ್ದ ನೀರಿನ ಸಮಸ್ಯೆ. 3 ಅಡಿ ಗುಂಡಿ ತೆಗೆಯೋದಕ್ಕೆ ಹೆಚ್ಚು ಕಮ್ಮಿ 90 ನಿಮಿಷಕ್ಕೂ ಜಾಸ್ತಿ ಟೈಮ್ ಹಿಡಿತು. 3 ಅಡಿಯಷ್ಟು ಗುಂಡಿ ತೆಗೆದ್ರು ಒಂದು ಸಣ್ಣ ಸಾಕ್ಷಿನೂ ಸಿಗಲಿಲ್ಲ. ಆಗ ಇದೇ ಮುಸುಕುದಾರಿ ಕನಿಷ್ಠ 8ರಿಂದ 10 ಅಡಿ ಆಳವನ್ನ ಇದೇ ಜಾಗದಲ್ಲಿ ಅಗೆದ್ ನೋಡಿ, JCಬಿಯಿಂದ ಅಗೆಸಿ ಸಾಕ್ಷಿ ಸಿಗುತ್ತೆ ಅಂತ ಸಲಹೆ ಕೊಟ್ಟ. SIT ತಂಡದವರ ಪ್ರತಿಯೊಂದು ಪ್ರಶ್ನೆಗೂ ದೂರುದಾರ ವ್ಯಕ್ತಿ ತಾನು ಶವ ಹೂತಿರೋದು ಇಲ್ಲೇ, ಹುಡುಕಿ ಅಂತ ಹಠ ಹಿಡಿದ. ಕೊನೆಗೆ ಡಿಐಜಿ ಅನುಚೇತ್ ಅಧಿಕಾರಿಗಳನ್ನೆಲ್ಲ ಸ್ಥಳದಿಂದ ಹೊರಕಳಿಸಿ JCB ಮೂಲಕ ಹುಡುಕಾಟ ಶುರುವಾಯಿತು. ಆದ್ರೆ ಕಳೆ ಬರಹ ಮಾತ್ರ ಸಿಗಲಿಲ್ಲ. ಕೊನೆಗೆ ಶ್ವಾನದಳವನ್ನು ಕರೆಸಿ ಪರಿಶೀಲನೆ ನಡೆಸಿದ್ರು. ಪಾಯಿಂಟ್ ನಂಬರ್ 1ರಲ್ಲಿ ಏನೂ ಸಿಗಲಿಲ್ಲ. ಪಾಯಿಂಟ್ ನಂಬರ್ 1ರಲ್ಲಿ 15 ಅಡಿ ಅಗಲ, 8 ಅಡಿ ಆಳ ಅಗೆಯಲಾಯಿತು. ಯಾವುದೇ ಕಳೆ ಬರಹ ಅಥವಾ ಏನೂ ಸಿಗದ ಕಾರಣಕ್ಕೆ SIT ಅಧಿಕಾರಿಗಳು ಉತ್ಖನನ ಕಾರ್ಯ ನಿಲ್ಲಿಸಿದ್ರು. ಆತ್ಮೀಯರೇ, ಸಂಜೆ 6:15ರವರೆಗೂ ಪಾಯಿಂಟ್ ನಂಬರ್ 1ರಲ್ಲಿ ಶೋಧ ಕಾರ್ಯ ನಡೆಯಿತು. ಏನೂ ಸಿಗದ ಕಾರಣಕ್ಕೆ ಬರಿಗೈನಲ್ಲೇ ವಾಪಸ್ ಆಯಿತು SIT team.
ತಮ್ಮ ಜೊತೆಗೆ ಅನಾಮಿಕ ವ್ಯಕ್ತಿಯನ್ನು ಸ್ಥಳದಿಂದ ಕರೆದೊಯ್ಯಲಾಯಿತು. ಈಗ ಪಾಯಿಂಟ್ ನಂಬರ್ 2ರಲ್ಲಿ ಉತ್ಖನನ ಕಾರ್ಯ ನಡೆಸ್ತಿದ್ದಾರೆ. ಅನಾಮಿಕ ವ್ಯಕ್ತಿ ಹೇಳಿದಂತೆ ಒಟ್ಟು 13 ಜಾಗದಲ್ಲೂ ಶವ ಹುಡುಕಾಟ ನಡೆಯುತ್ತೆ. ಒಂದು ವೇಳೆ ಶವ ಸಿಕ್ಕರೆ ಇಡೀ ಪ್ರಕರಣಕ್ಕೆ ರೋಚಕ ತಿರುವು ಸಿಗುತ್ತೆ. ಒಂದು ವೇಳೆ ಯಾವುದೇ ಕಳೆ ಬರಹ ಸಿಗದೇ ಇದ್ದಲ್ಲಿ ಅನಾಮಿಕ ವ್ಯಕ್ತಿ ಕಟ್ಟಿದ್ದೆಲ್ಲ ಬುರುಡೆ ಕತೆ ಎನ್ನಲಾಗುತ್ತೆ. ಎಲ್ಲಾ ಪಾಯಿಂಟ್ಗಳಲ್ಲೂ ಹುಡುಕಾಡಬೇಕು ಅಂದ್ರೆ ಇನ್ನೂ 2-3 ದಿನದ ಮೇಲಾಗುತ್ತೆ. ಹೀಗಾಗಿ ಈ ಬುರುಡೆ ಪ್ರಹಸನವನ್ನ ಇನ್ನೂ 2-3 ದಿನ ಎದುರು ನೋಡ್ಲೇಬೇಕು. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.